ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅಪ್ಪಂಗೆ ಮಾನ ಹೋಗೋ ಜಾಗದಲ್ಲಿ ಗೌರವ ಸಿಗೋ ಹಾಗೆ ಮಾಡ್ದಲ್ಲ ಭಾರ್ಗವಿ, ಹುಟ್ಟಿದ್ರೆ ನಿನ್ನಂಥ ಮಗಳು ಹುಟ್ಟಬೇಕು ಅಂತಾರೆ ಅಲ್ಲಿರೋರು. ನನ್ನ ಮಗಳು ಭಾರ್ಗವಿ ಭಾರ್ಗವಿ ಅಂತಾರೆ ರವಿ. ನನಗೆ ಇವತ್ತು ಇಲ್ಲೇ ನ್ಯಾಯ ಸಿಕ್ಕಿದಷ್ಟು ಸಮಾಧಾನ ಆಗ್ತಿದೆ. ಅವನ ಕೊಬ್ಬು ಇಷ್ಟು ಜನರ ಮುಂದೆ ಇಳಿಸಿದ್ಯಲ್ಲ, ನನಗೆ ಎಷ್ಟು ಖುಷಿ ಆಗ್ತಿದೆ ಹೇಳೋಕ್ಕಾಗ್ತಿಲ್ಲ ಅಂತಾಳೆ ಸಂಧ್ಯಾ. ಅಷ್ಟು ಅಪ್ಪಂಗೆ ಗೌರವ ಉಳಿಸೋ ಮಕ್ಕಳು ಎಲ್ರಿಗೂ ಸಿಗಲ್ಲ ಅಣ್ಣ, ನೀವು ಪುಣ್ಯ ಮಾಡಿದ್ರಿ ಅಂತಾರೆ ಇನ್ನೊಬ್ಬರು. ಭಾರ್ಗವಿ ಮುಂದೆ ಕೇಸ್ ನಡೆಸಬೇಕು ಅಂತ ಇದ್ಯವ್ವ ಅಂತಾರೆ. ಖಂಡಿತ ನಡೆಸ್ತಾಳೆ ನನ್ನ ಮಗಳು, ಸಂಧ್ಯಾಗೆ ನ್ಯಾಯ ಕೊಡಿಸೇ ಕೊಡಿಸ್ತಾಳೆ. ನಾನು ಚೆನ್ನಾಗಿದ್ದೀನಿ ನೋಡ್ಪುಟ್ಟಿ, ಸಂಧ್ಯಾ ಬಂದಿದ್ದಾಳೆ, ನ್ಯಾಯ ನಿನ್ನ ಕಡೆ ಇದೆ, ಹೋರಾಡಬೇಕು ನೀನು, ನನ್ನ ಮಗಳು ಹೋರಾಡ್ತಾಳೆ ಗೆಲ್ತಾಳೆ ಅಂತಾರೆ ರವೀಂದ್ರ. ಹೌದು ಮೇಡಮ್, ತಡ ಆದರೂ ಸತ್ಯಕ್ಕೆ ಗೆಲುವು ಅನ್ನೋದನ್ನು ಸಾಬೀತು ಮಾಡಿದ್ರಿ ಅಂತಾನೆ ಅರ್ಜುನ್. ಆ ಹುಡುಗ ಹೇಳಿದ್ರಲ್ಲಿ ನಿಜ ಇದೆ, ನೀನಿನ್ನೂ ಯಾರಿಗೂ ಹೆದರೋ ಅವಶ್ಯಕತೆ ಇಲ್ಲ, ನಾನು ನಿನ್ನ ಜೊತೆಗಿರ್ತೀನಿ ಅಂತಾರೆ ರವಿ. ಸಂಧ್ಯಾಗೆ ನ್ಯಾಯ ಕೊಡಿಸು, ನಾನು ಹೋರಾಡ್ತೀನಿ ಅಪ್ಪ. ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಆದರೂ ಬರಲಿ, ಅವರ ಅಪ್ಪನಾದರೂ ಬರಲಿ, ನಾನು ಹೋರಾಡ್ತೀನಪ್ಪ. ಈ ಕೇಸ್ ಬಿಡು ಮಾತೇ ಇಲ್ಲ, ಇದು ಒಂದು ಹೆಣ್ಣಿನ ಮಾನದ ಪ್ರಶ್ನೆ, ನ್ಯಾಯ ಸಿಗಲೇಬೇಕು, ಸಿಗುತ್ತೆ ಅಂತಾಳೆ ಭಾರ್ಗವಿ. ಇದು ಭಾರ್ಗವಿ ಎಲ್ ಎಲ್ ಬಿ ಅಂದರೆ ಈ ಕಿಚ್ಚು ಹೀಗೆ ಇರಬೇಕು ಮೇಡಮ್ ಅಂತಾನೆ ಅರ್ಜುನ್. ಅರ್ಜುನ್, ನನ್ನ ಮಗಳ ಜೊತೆಗೆ ಇದ್ರಲ್ಲ ನೀವು, ತುಂಬ thanks ಅಂತಾರೆ ರವಿ. Thanks ಯಾಕೆ, ನಿಮ್ಮ ಮಗಳಿಗೆ ಇಡೀ ಜಗತ್ತನ್ನೇ ಗೆಲ್ಲೋ ಶಕ್ತಿ ಇದೆ, ಅದನ್ನು ನೆನ್ಪು ಮಾಡಿದೆ ಅಷ್ಟೇ ಅಂಕಲ್ ಅಂತಾನೆ ಅರ್ಜುನ್. ಭಾರ್ಗವಿ ಗಾಯ ಆಗಿದೆಯಲ್ಲ ಅಂತಾರೆ ರವಿ. ಇಲ್ಲ, ಆರಾಮಾಗಿದ್ದೀನಿ ಅಂತಾಳೆ ಭಾರ್ಗವಿ. ನಾನು ಸಂಧ್ಯಾ ಜೊತೆ ಮನೆಗೆ ಹೋಗ್ತೀನಿ, ನೀನು ಕೆಲಸ ಮುಗಿಸ್ಕೊಂಡು ಬಾ ಅಂತ ರವಿ ಹೋಗ್ತಾರೆ. ಈಚೆ ವಿಕ್ಕಿ ಎಲ್ಲರ ಮುಂದೆ ಮಾರ್ಕೆಟಲ್ಲಿ ಅಷ್ಟು ಜನರ ಮುಂದೆ ನನಗೆ ಈ ವಿಕ್ರಮ್ ಭೂಪತಿಗೆ ಅವಮಾನ ಮಾಡಿಬಿಟ್ಲು, ಎಮ್ ಎಲ್ ಎ ಮಗ ಅನ್ನೋದನ್ನು ನೋಡದೆ ನನ್ನನ್ನು ನಾಯಿ ಥರ ನಡ್ಸ್ಕೊಂಡ್ಬಿಟ್ಲು. ಸುತ್ತಮುತ್ತ ಅಷ್ಟೊಂದು ಜನ ನಿಂತ್ಕೊಂಡು ನೋಡ್ತಿದ್ರು, ಯಾರೊಬ್ಬರು ತಡೆಯೋದಕ್ಕೆ ಬರಲಿಲ್ಲ. ಅಂದರೆ ಜನಕ್ಕೆ ನಮ್ಮ ಮೇಲಿರೋ ಭಯ ಹೊರಟು ಹೋಗ್ಬಿಟ್ಟಿದೆ. ನಮ್ಮನ್ನು ನೋಡಿ ಗಡಗಡ ಅಂತಿದ್ದ ಜನ ನಮ್ಮನ್ನು ನೋಡಿ ನಗ್ತಿದ್ದಾರೆ. ಆ ಭಾರ್ಗವಿ ಅವನಿಗೇನೋ ಮೋಡಿ ಮಾಡಿದಾಳೆ, ಅವನ ಜೊತೆ ಸೇರಿಕೊಂಡು ಅವನು ನಮ್ಮ ವಿರುದ್ಧನೇ ತಿರುಗಿ ಬಿದ್ದಿದ್ದಾನೆ ಅಂತಾನೆ ವಿಕ್ಕಿ. ಇವತ್ತು ಆ ಭಾರ್ಗವಿ ಎಲ್ಲ ಲಿಮಿಟ್ನು ಕ್ರಾಸ್ ಮಾಡಿಬಿಟ್ಲು, ಅವಳನ್ನಂತೂ ಕ್ಷಮಿಸೋಕ್ಕಾಗಲ್ಲ. ನಾನು ಅರ್ಜುನ್ನ ಕಿತ್ಕೊಳ್ಳೋಳನ್ನು ಸುಮ್ಮನೆ ಬಿಡಬಾರ್ದು, ನಿನ್ನನ್ನು ರೋಡಲ್ಲಿ ಹೊಡೆದವಳನ್ನು ಬದುಕೋಕೆ ಬಿಡಬಾರ್ದು ವಿಕ್ಕಿ ಅಂತಾಳೆ ವಂದನಾ. ನಾನು ಈಗಲೇ ಈ ವಿಷಯನ ಜೆ ಪಿ ಅಂಕಲ್ಗೆ ಹೇಳ್ತೀನಿ, ಅವರು ಒಪ್ಪಲಿ ಒಪ್ಪದೇ ಇರಲಿ, ಇವತ್ತೇ ಅವಳನ್ನು ಮುಗಿಸ್ಬಿಡ್ತೀನಿ ಅಂತಾನೆ ವಿಕ್ಕಿ. ಪ್ಲೀಸ್ ಕಾಮ್ ಡೌನ್, ಈ ವಿಷಯ ಜೆ ಪಿ ಅಂಕಲ್ಗೆ ಗೊತ್ತಾಗಬಾರ್ದು ಅಂತಾಳೆ ವಂದನಾ. ಯಾಕೆ ಗೊತ್ತಾಗಬಾರ್ದು? ಅವರಿಗೆ ಹೇಳಿದರೆ ಅವನ ಗ್ರಹಚಾರ ಬಿಡಿಸಿ ಎಲ್ಲ ಸರಿ ಮಾಡ್ತಾರೆ, ನೀನು ಸುಮ್ಮನಿರು ಅಂತಾನೆ ವಿಕ್ಕಿ. ಏನು ಸರಿ ಹೋಗೋದು ನಿನ್ನ ತಲೆ? ಜೆ ಪಿ ಅಂಕಲ್ಗೆ ಗೊತ್ತಾಗಿದೆ ಅಂತ ಅರ್ಜುನ್ಗೆ ಗೊತ್ತಾದರೆ ಅವನೇನಾದರೂ ಭಯದಲ್ಲಿ ಆ ಭಾರ್ಗವಿನ ಓಡಿಸ್ಕೊಂಡು ಹೋಗಿ ಮದುವೆ ಆಗಿಬಿಟ್ರೆ ಆವಾಗ ನಾನು ಏನು ಮಾಡಲಿ ಅಂತಾಳೆ ವಂದನಾ. ಇಂಥ ಸಮಯದಲ್ಲಿ ಈ ಥರ ತಲೆ ಓಡೋದು ನಿನಗೆ ಮಾತ್ರ ಕಣೆ ಅಂತಾನೆ ವಿಕ್ಕಿ. ಅರ್ಜುನ್ ನನಗೆ ಬೇಕು ವಿಕ್ಕಿ, ಈ ಕೆಲಸ ಮಾಡೋಕ್ಕೆ ನಿನಗೂ ಬಿಡಲ್ಲ ಅಂತಾಳೆ ವಂದನಾ. ನಾನು ಆಗಿದ್ದೆಲ್ಲ ಮರೆತು ಆ ರವೀಂದ್ರ ಭಟ್ಕಳ್ ಆಗಿದ್ನಲ್ಲ ಹುಚ್ಚ ಹುಚ್ಚ ಆಗಬೇಕು ಅಂತೀಯಾ ಅಂತಾನೆ ವಿಕ್ಕಿ. ಹಾಗಲ್ಲ ವಿಕ್ಕಿ, ಸ್ವಲ್ಪ ಟೈಮ್ ಕೊಡು, ನಾನು ಅರ್ಜುನ್ ಮದುವೆ ಆದಮೇಲೆ ಅವಳನ್ನು ಬೇಕಿದ್ರೆ ಸುಟ್ಟಾಕು, ಅರ್ಥ ಮಾಡ್ಕೋ ವಿಕ್ಕಿ ಅಂತಾಳೆ ವಂದನಾ.
ಈಚೆ ರವಿ ಕೇಸರಿ ಭಾತ್ನ ಖುಷಿಯಿಂದ ಮಾಡ್ತಿರ್ತಾರೆ. ಆಗ ಪೂರ್ಣಿಮಾ ಬಂದು, ಏನ್ರಿ ಆಗಿದೆ ನಿಮಗೆ? ನೀವು ಮಾಡೋದಕ್ಕೂ ಈ ಮನೇಲಿ ಆಗ್ತಿರೋದಕ್ಕೂ ಒಂದಕ್ಕೊಂದು ಸಂಬಂಧನೇ ಇಲ್ಲ. ಮಾಡೋದು ಮಾಡಿ ಜೇಡ ನೋಡ್ತಾ ಕೂತ್ರೆ ಸರಿ ಹೋಗುತ್ತಾ? ಅಪ್ಪ ಮಗಳು ಮತ್ತೆ ಆ ವಿಕ್ಕಿ ಜೊತೆ ಜಗಳ ಮಾಡ್ಕೊಂಡು ಬಂದಿದ್ದೀರಲ್ಲ, ಈ ಹೊಡೆದಾಟ ಎಲ್ಲ ಬೇಕಾಗಿತ್ತಾ ಅಂತಾರೆ ಪೂರ್ಣಿಮಾ. ನಮ್ಮ ಪುಟ್ಟಿ ಒಬ್ಬಳೇ ಹೊಡೆದಿದ್ದು ಅಂತಾರೆ ರವಿ. ಈಗಾಗಲೇ ಸಾಕಪ್ಪ ನೋವು ಅನುಭವಿಸ್ತಾ ಇದ್ದೀವಿ, ಮತ್ತೆ ನೀವು ಕೋರ್ಟು ಕೇಸು ಅಂತ ಮಾತಾಡ್ತಿದ್ದೀರಲ್ಲ ಅಂತಾರೆ ಪೂರ್ಣಿಮಾ. ಆಯಿತು ಮಹಾದೇವಿ, ನಿನ್ನ ಪ್ರಕಾರ ಏನು ಮಾಡಬೇಕು ಅಂತಾರೆ ರವಿ. ಕೇಸು ಗೀಸು ಎಲ್ಲ ಪಕ್ಕಕ್ಕಿಟ್ಟು ಅವಳಿಗೊಂದು ಮದುವೆ ಮಾಡಬೇಕು ಅಂತಾರೆ ಪೂರ್ಣಿಮಾ. ಬಾ ಅಂತ ರವಿ ಪೂರ್ಣಿಮಾನ ಈಚೆ ಕರ್ಕೊಂಡು ಬರ್ತಾರೆ. ಈಚೆ ಜೆ ಪಿ ಬೃಂದ ಅಂತ ಕೂಗ್ತಾರೆ. ಆಗ ಬೃಂದ ಬಂದು ಮಾವ ಅಂತಾಳೆ. ಏನು ನಡೀತಿದೆ ಇಲ್ಲಿ? What the hell is happening? Bhargavi ನೀ ತಡಿತೀನಿ ಅಂತಿದ್ದೆ, ಆದರೂ ಪದೇ ಪದೇ ಅವಳು ನನ್ನ ದಾರಿಗೆ ಅಡ್ಡ ಬರ್ತಿದ್ದಾಳೆ. ನನ್ನಿಂದ ಅವಳನ್ನು ಬಚಾವ್ ಮಾಡೋಕ್ಕೆ ಬರ್ತಿದ್ಯಾ? ತನ್ನನ್ನು ತಾನು ಏನು ಅಂದ್ಕೊಂಡಿದ್ದಾಳೆ ಅವಳು? ಕೇಸ್ಗೆ ಅಡ್ಡ ಬಾರಬಾರ್ದು ಅಂತ ಎಷ್ಟೇ ಪ್ರಯತ್ನ ಪಟ್ಟರು ಅವಳು ಯಾಕೆ ನಮ್ಮ ದಾರಿಗೆ ಅಡ್ಡ ಬರ್ತಿದ್ದಾಳೆ ಅಂತಾರೆ. ನಿಜವಾಗ್ಲೂ ಮಾವ, ಅವಳನ್ನು ತಡೆಯೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಮಾವ, ನನ್ನ ನಂಬಿ ಪ್ಲೀಸ್ ಅಂತ ಜೆ ಪಿ ಕಾಲನ್ನು ಹಿಡ್ಕೋತಾಳೆ ಬೃಂದ. ನಿನ್ನ ಪ್ರಯತ್ನ ಅವಳ ರೋಷದ ಮುಂದೆ ಒಂದು ಹುಲ್ಲು ಕಡ್ಡಿಗೂ ಸಮಾನ. ನೀನು ಅವಳ ಅಕ್ಕ ತಂಗಿ ಅಂತ ಗೊತ್ತಿದ್ದು ಅವಳು ಅವಳ ರೋಷ ಶಕ್ತಿ ಅಷ್ಟೇ, ನಿನ್ನ ದ್ವೇಷ ಶಕ್ತಿನೂ ಇದೆ ಅಂದ್ಕೊಂಡಿದ್ದೆ, ಯಾವುದಕ್ಕೂ ಉಪಯೋಗ ಇಲ್ಲ ನೀನು ಅಂತಾರೆ J P. It's not enough Brinda, ನೀನು ನಿನ್ನ ಪ್ರಯತ್ನ ಸರಿಯಾಗಿ ಮಾಡಿದಿದ್ರೆ ಅವಳು ಇವತ್ತು ಕೋರ್ಟ್ ಹತ್ರ ಬರ್ತಿರ್ಲಿಲ್ಲ, ಶ್ಯಾಮ್ ಹತ್ರ ಬಂದು ನಿಮ್ಮ ಸರ್ಗೆ ಹೇಳು ಅಂತ ಅವಹೇಳನ ಮಾಡ್ತಿರ್ಲಿಲ್ಲ. ನಮ್ಮ ನಿಮ್ಮ ಅಕ್ಕ ತಂಗಿಯರ ಜಗಳದಲ್ಲಿ ನನ್ನ ಕೇಸ್ ಬಡವಾಗೋದಕ್ಕೆ ಇಷ್ಟ ಇಲ್ಲ. ನಿನಗೊಂದು ಅವಕಾಶ ಕೊಟ್ಟೆ, ಜೆ ಪಿ ತಕ್ಕ ಸೊಸೆ ಆಗ್ತೀನಿ ಅಂತ ಕಾಲು ಹಿಡ್ಕೊಂಡೆ, ಅದಕ್ಕೆ ನಿನಗೆ ಜಾಗ ಕೊಟ್ಟಿದ್ದು. ನಿನ್ನ ಈ ಅಸಡ್ಡೆ ಸ್ವಭಾವ ಹಿಡಿಸೋದಿಲ್ಲ ಬೃಂದ ನನಗೆ. ಹೀಗೆ ಆದರೆ ನಿನ್ನ ನಾನು ಮನೆಯಿಂದ ಹೊರಗೆ ಹಾಕ್ತೀನಿ ಅಂತಾರೆ ಜೆ ಪಿ. ಇಲ್ಲ ಮಾವ, ನಾನು ಈ ಮನೆ ಸೊಸೆ, ನಿಮ್ಮ ಸೊಸೆ ಮಾವ, ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ನಾನು ಅವಳನ್ನು ತಡೆಯೋಕೆ ನಿಜವಾಗ್ಲೂ ಕಷ್ಟಪಡ್ತಿದ್ದೀನಿ ಮಾವ. ಅವಳನ್ನು ಬೇರೆ ಬೇರೆ ದಾರೀಲಿ ಹೋಗಿ ತಡೆದಿದ್ದೀನಿ ಕೂಡ, ಆದರೆ ಇನ್ನೂ ಹೇಗೆ ತಡೆಯೋದು ಗೊತ್ತಾಗ್ತಿಲ್ಲ. ನಿಮಗೇನಾದರೂ ಗೊತ್ತಿದ್ದರೆ ಹೇಳಿ ಮಾವ, ಹಾಗೆ ಮಾಡ್ತೀನಿ ಅಂತಾಳೆ ಬೃಂದ. ಈ ಮನೇಲಿ ನಿನ್ನ ಸ್ಥಾನನ ನಿರ್ಧಾರ ಮಾಡೋದು ಆ ಕೆಲಸದವಳು ಸಂಧ್ಯಾ ಮತ್ತು ಭಾರ್ಗವಿ. ಸಂಧ್ಯಾ ಕೇಸ್ ಏನಾದರೂ ಭಾರ್ಗವಿ ಗೆದ್ದರೆ ನಿನ್ನ ಸ್ಥಾನ ಈ ಮನೆ ಹೊರಗೆ, ನಾನು ಗೆದ್ದರೆ ಆ ಸ್ಥಾನ ನಿನ್ನ ಮನೆ ಒಳಗೆ. ಕೇಸ್ ಸೋತರೂ ಅತ್ತು ಕರೆದು ನನ್ನ ಕರಗಿಸ್ಬೋದು ಅಂತಿದ್ರೆ ನಿನ್ನ ಭ್ರಮೆ. ಇಷ್ಟು ವರ್ಷ ನಾನು ಕಟ್ಟಿರೋ ಸಾಮ್ರಾಜ್ಯ, ಗಳಿಸಿರೋ ಘನತೆಗೆ ತಕ್ಕ ಧಕ್ಕೆ ಬಂದರೆ ಅದ್ರ ಮುಂದೆ ಯಾವ ಕಣ್ಣೀರು ನಿಲ್ಲೋದಿಲ್ಲ ಸಂಧ್ಯಾ. ಭಾರ್ಗವಿ ಗೆದ್ರೆ ಹೊರಗು ಅಂತ ಹೋಗ್ತಾರೆ ಜೆ ಪಿ. ಆಗ ಚರಣ್ ಬಂದು, ಬೃಂದ, ಭಾರ್ಗವಿ ಈ ಕೇಸ್ ಗೆಲ್ಲೋದು, ನೀನು ಈ ಮನೆ ಬಿಟ್ಟು ಹೋಗೋದು ಎರಡು ಕನ್ಫರ್ಮ್. ನಿನ್ನ ಬ್ಯಾಗ್ ನಾನೇ ಪ್ಯಾಕ್ ಮಾಡಿಡ್ಲಾ ಅಂತಾನೆ ಚರಣ್. ಸುಮ್ಮನೆ ಹೋಗ್ತೀಯಾ ಅಂತಾಳೆ ಬೃಂದ. ನೀನು ನನ್ನ ಬಾಯಿ ಮುಚ್ಚಿಸ್ಬೋದು, ಅಪ್ಪನ ಬಾಯಿ ಮುಚ್ಚಿಸೋಕ್ಕಾಗಲ್ಲ, ಹಾಗೆ ಭಾರ್ಗವಿನ ತಡೆಯೋಕ್ಕಾಗಲ್ಲ ಅಂತ ಚರಣ್ ಹೋಗ್ತಾನೆ. ಈಚೆ ಅರ್ಜುನ್ ಭಾರ್ಗವಿ ಸ್ಕೂಟಿಲಿ ಬರ್ತಾರೆ. ಸ್ಕೂಟಿ ನಿಲ್ಲಿಸಿ ಎಳ್ನೀರು ಕೊಡಿ ಅಂತ ತಗೊಂಡು ಬಂದು ಭಾರ್ಗವಿ ಕೊಟ್ಟು, ತಗೊಳ್ಳಿ ಮೇಡಮ್ ಕುಡೀರಿ, ಫೈಟ್ ಮಾಡಿರೋ ಸುಸ್ತೆಲ್ಲ ಹೋಗುತ್ತೆ, ವಿಕ್ಕಿಗೆ ಬಿದ್ದು ಅದೇ ನೋಡಿ ನನ್ನ ಮನಸ್ಸು ಫುಲ್ ತಂಪಾಗಿದೆ, ನೀವು ಕುಡೀರಿ ಅಂತ ಭಾರ್ಗವಿಗೆ ಕೊಡ್ತಾನೆ. ಭಾರ್ಗವಿ ಎಳ್ನೀರು ಕುಡಿತಾ, ಪಾರ್ಥ ಅದು ನೀವು ನನಗೆ ಇಷ್ಟೊಂದು ಸಹಾಯ ಮಾಡ್ತಿದ್ದೀರಲ್ಲ, ಅದು ಸಂಧ್ಯನ ಮೇಲಿರೋ ಕನಿಕರಕ್ಕ ಇಲ್ಲ ನಮ್ಮ ಗೆಳೆತನಕ ಅಂತಾಳೆ ಭಾರ್ಗವಿ. ಎರಡೂ ಅಲ್ಲ ಮೇಡಮ್, ಅದಕ್ಕಿಂತ ಮುಖ್ಯವಾದ ಕಾರಣ ಇನ್ನೊಂದಿದೆ, ನಿಮ್ಮ ತಂದೆಗೋಸ್ಕರ ಅಂತಾನೆ ಅರ್ಜುನ್. ಈಚೆ ರವಿ.
ಪೂರ್ಣಿಮಾ ಕೂತ್ಕೋ ಅಂತ ತಾನು ಕೂತ್ಕೊಂಡು, ಸ್ವಲ್ಪ ಯೋಚನೆ ಮಾಡು, ಇಷ್ಟು ವರ್ಷ ನಮ್ಮ ಬದುಕಲ್ಲಿ ಎಷ್ಟೊಂದು ಅವಮಾನ ಎದುರಿಸಿದ್ವಿ ನಾವು. ಅವ್ರು ನಮಗೆ ಅವಮಾನ ಮಾಡಿದ್ದಾರೆ ಅಂತ ಪ್ರತ್ಯುತ್ತರ ಕೊಟ್ಟಿದ್ದೀವ ನಾವು? ಹೊಡೆದಿದ್ದೀವ, ಬೈದಿದ್ದೀವ? ಇಲ್ಲ. ಹಾಗಂತ ಅವ್ರು ನಮಗೆ ಕಷ್ಟ ಕೊಡೋದು ಬಿಟ್ಟಿಲ್ಲ. ಇಷ್ಟು ದಿನ ನಾವು ಭಯದಿಂದ ಹೆದರ್ಕೊಂಡು ಬದುಕಿದ್ದೀವಲ್ಲ, ಅಷ್ಟು ಸಾಕು ಪೂರ್ಣಿ. ಅದೇ ರೀತಿ ನಮ್ಮ ಮಕ್ಕಳು ಇರಬೇಕು ಅಂತ ಬಯಸೋದು ತಪ್ಪು. ಅವತ್ತು ಮಾರ್ಕೆಟಲ್ಲಿ ಎಲ್ಲ ಜನರ ಎದುರಿಗೆ ನನ್ನ ಹೊಡೆದ, ಅವಮಾನ ಮಾಡ್ದ. ಆದರೆ ಇವತ್ತು ಅದೇ ಜನರ ಎದುರಿಗೆ ಮರ್ಯಾದೆಯಿಂದ ತಲೆ ಎತ್ತು ಎತ್ತಿ ನಿಲ್ಲೋ ಹಾಗೆ ಮಾಡಿಬಿಟ್ಲು ನಮ್ಮ ಪುಟ್ಟಿ ಭಾರ್ಗವಿ. ಅವಳು ಸತ್ಯಕ್ಕೆ ತುಪ್ಪ ಸುರಿಯೋನು ಒಬ್ಬ ಸಿಕ್ಬಿಟ್ಟ. ನಮ್ಮ ಭಾರ್ಗವಿ ಕೊಟ್ಟ ಏಟಿಗೆ ವಿಕ್ಕಿ ಹೆಂಗೆ ಓಡಿ ಹೋದ ಅಂತ ನೋಡಬೇಕಾಗಿತ್ತು. ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ ಪೂರ್ಣಿ ಅಂತಾರೆ ರವಿ. ಬೀದಿಲಿ ನಿಂತು ಜಗಳ ಮಾಡಲಿ ಅಂತ ನಮ್ಮ ಮಗಳನ್ನ ಹೆತ್ತು ಬೆಳೆಸಿದ್ವಾ ಅಂತಾರೆ ಪೂರ್ಣಿಮಾ. ನೀನು ನಿನ್ನ ಮಗಳ ಬಗ್ಗೆ ಹೀಗೆ ಮಾತಾಡಿದರೆ ಹೇಗೆ ಅಂತಾರೆ ರವಿ. ಈಗ ಭಾರ್ಗವಿ ಮದುವೆ ಮಾಡಿಕೊಂಡು ಖುಷಿಯಾಗಿರಬೇಕು ಅಂತ ಆಸೆ ಪಡ್ತಿದ್ದೀನಿ, ತಪ್ಪಾ ಅಂತಾರೆ ಪೂರ್ಣಿಮಾ. ನನ್ನ ಮಗಳ ಮನಸ್ಸಲ್ಲಿ ಯಾರಿದ್ದಾರೆ ಅಂತ ನನಗೆ ಗೊತ್ತು, ಒಂದು ಅಂದಾಜಿದೆ ಅಂತಾರೆ ರವಿ. ಯಾರು ಆ ಹುಡುಗ? ಆ ಹುಡುಗ ಯಾರಾದರೂ ಪರವಾಗಿಲ್ಲ, ದಾರೆ ಎರೆದು ಕೊಡೋಣ, ಒಟ್ಟಿನಲ್ಲಿ ಮದುವೆ ಆದರೆ ಸಾಕು ಅಂತಾರೆ ಪೂರ್ಣಿಮಾ. ಆ ಹುಡುಗನ ಅವಳೇ ಮೆಚ್ಕೊಂಡಿದ್ದಾಳೆ ಅಂತ ಆ ವಿಷಯ ಅವಳಿಗೆ ಅರ್ಥ ಆಗ್ತಿಲ್ಲ. ಆ ಪ್ರೀತಿ ಅವಳಿಗೆ ಅರ್ಥ ಆಗಬೇಕು, ಅದಾದಮೇಲೆ ನಾವು ಮಾತಾಡೋಣ. ಇನ್ನು ಸ್ವಲ್ಪ ದಿನದಲ್ಲೇ ಅವಳೇ ಬಂದು ನಮ್ಮ ಹತ್ರ ಹೇಳ್ತಾಳೆ, ಆಮೇಲೆ ಒಟ್ಟಿಗೆ ಸೇರಿ ಅವಳು ಮದುವೆ ಮಾಡೋಣ, ಏನಂತೀಯ ಅಂತಾರೆ ರವಿ. ಸರಿ ಅಂತಾರೆ ಪೂರ್ಣಿಮಾ. ಈಚೆ ಅರ್ಜುನ್ ಅವತ್ತು ಆ ವಿಕ್ಕಿ ಅಂಕಲ್ ಕಣ್ಣಲ್ಲಿ ನೀರು ಹಾಕಿಸಿ ನಾನಾ ಪಾಡ್ ಪಡೋ ಥರ ಮಾಡಿದ್ದ. ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು ಮೇಡಮ್, ಇನ್ನು ಮುಂದೆ ಅವನು ಕೆಟ್ಟ ಕೆಲಸ ಮಾಡೋಕ್ಕೂ ಯೋಚಿಸಿ ನಡಗಬೇಕು. ಸಂಧ್ಯಾಗೆ ನ್ಯಾಯ ಕೊಡಿಸ್ತೀರಾ ಅನ್ನೋ ನಂಬಿಕೆ ನನಗಿದೆ. ಅಂಕಲ್ ಮುಖದಲ್ಲಿ ನಗು ವಾಪಸ್ ಬರಬೇಕಿತ್ತು, ಅದಕ್ಕೆ ಹೀಗೆ ಮಾಡಿದೆ ಅಂತಾನೆ ಅರ್ಜುನ್. ಆಗ ಭಾರ್ಗವಿ ಅರ್ಜುನ್ ಎದೆಗೆ ಬರಿಗೆ ಅಳ್ತಾ, ನಿಜ ಪಾರ್ಥ, ಇವತ್ತು ಅಪ್ಪ ಅದೆಷ್ಟು ಖುಷಿಯಾಗಿದ್ರು ಗೊತ್ತಾ? ಅವ್ರು ಯಾವಾಗ ನಗ್ತಾರೋ, ಮೊದಲಿನ ಥರ ಆಗ್ತಾರೋ ಅಂತ ಕಾಯ್ತಿದ್ದೆ. ನಿಮ್ಮಿಂದಾಗಿ ಮತ್ತೆ ಅವ್ರ ಮುಖದಲ್ಲಿ ನಗು ಕಾಣಿಸಿಕೊಳ್ತು. ಅವ್ರ ಖುಷಿನ ವಾಪಸ್ ತಂದು ಕೊಟ್ಟಿದ್ದಕ್ಕೆ ನಿಮಗೆ ಎಷ್ಟು thanks ಹೇಳಿದ್ರು ಸಾಲದು ಅಂತಾಳೆ ಭಾರ್ಗವಿ. ಇಂಥ ಗಂಡ ಸಿಗೋಕೆ ಪುಣ್ಯ ಮಾಡಿದೀಯಮ್ಮ ಅಂತಾರೆ ಎಳ್ನೀರು ಕೊಟ್ಟವರು. ಆಗ ಶಾಕ್ನಿಂದ ಭಾರ್ಗವಿ ದೂರ ಹೋಗಿ ನಿಂತ್ಕೋತಾಳೆ. ನಾವು ಗಂಡ ಹೆಂಡತಿ ಅಲ್ಲ ಅಣ್ಣ ಅಂತಾಳೆ ಭಾರ್ಗವಿ. ಸದ್ಯದಲ್ಲೇ ಆಗ್ತೀರಾ ಬಿಡಿ ಅಂತಾರೆ ಅವರು. ಪಾರ್ಥ, ಸಂಜೆ ಏನಾದರೂ ಸಿಗೋಕ್ಕಾಗುತ್ತಾ? ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು ಅಂತಾಳೆ ಭಾರ್ಗವಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.